ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಒಳ್ಳೆ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತಿದ್ದೇನೆ. ಏನಂತ ಹೇಳಿದರೆ, ನಮಗೆ ಅಮಾವಾಸ್ಯೆ ಅಂತ ಹೇಳಿದ ಕೂಡಲೇ ಪ್ರತಿಯೊಬ್ಬರಿಗೂ ಕೂಡ ಭಯ. ಅಮಾವಾಸ್ಯೆ ದಿವಸ ಉಂಟಲ್ಲ, ನಾನು ಆಗ ಹೇಳಿದೆ, ದೇವರನ್ನು ಕೂಡ ನಾವು ವಶೀಕರಣ ಮಾಡ್ಕೋಬಹುದು, ಅದೇ ರೀತಿ ವಾಮಾಚಾರ ಮಾಡುವವರು ಕೂಡ ವಶೀಕರಣ ಎಲ್ಲ ಮಾಡ್ತಾರೆ. ಅಮಾವಾಸ್ಯೆ ದಿನವನ್ನು ಒಳ್ಳೆಯದಕ್ಕೂ ಕೂಡ ಬಳಸುವವರು ಇದ್ದಾರೆ, ಕೆಟ್ಟದಕ್ಕೂ ಕೂಡ ಬಳಸೋರಿದ್ದಾರೆ. ಒಳ್ಳೆ ಒಳ್ಳೆಯದಂತ ಹೇಳಿದರೆ ನಮಗೆ ದೇವರ ಆಶೀರ್ವಾದ ಸಿಗಬೇಕು ಅಂತ ಹೇಳ್ಕೊಂಡು ದೇವರ ಭಕ್ತಿ, ಜ್ಞಾನ, ಮಂತ್ರ ಎಲ್ಲ ಹೇಳ್ಕೊಂಡು ಮಾಡುವವರು ಇರ್ತಾರೆ. ಕೆಲವರು ದುರಾಸೆಯಿಂದ ಇನ್ನೊಬ್ಬರು ಹಾಳಾಗಲಿ, ಇನ್ನೊಬ್ಬರಿಗೆ ಕೆಟ್ಟದಾಗಲಿ ಅಂತ ಹೇಳ್ಕೊಂಡು ಬಯಸ್ಕೊಂಡು ಬೇರೆಯವರಿಗೆ ವಾಮಾಚಾರ ಮಾಡುವವರು ಕೂಡ ಇರ್ತಾರೆ. ಆ ಕಾರಣದಿಂದ ನಿಮಗೆ ಯಾರಾದರೂ ಅಕಸ್ಮಾತ್ ವಾಮಾಚಾರ ಮಾಡಿದ್ದಾರೆ ಅಂತ ಹೇಳ್ಕೊಂಡು ಎಣಿಸಿದ್ರೆ ಅದಕ್ಕೆ ಸೂಚನೆ ಎಲ್ಲ ಸಿಗ್ತದೆ. ನಿಮ್ಗೆ ಯಾರಾದರೂ ವಾಮಾಚಾರ ಮಾಡಿದರೆ ಏನಾಗುತ್ತೆ ಅಂತ ಹೇಳ್ಕೊಂಡು ಸೂಚನೆ ಸಿಗ್ತದೆ. ಆ ಕಾರಣದಿಂದ ನಿಮಗೆ ಆ ಥರ ಯಾವುದಾದ್ರೂ ಒಂದು ನಿಮಗೆ ಮನಸ್ಸಲ್ಲಿ ಎಣಿಸ್ತಾ ಉಂಟು, ಯಾರಾದರೂ ನಮ್ಗೆ ಏನಾದರೂ ಕೆಡುಕು ಮಾಡಿದ್ದಾರೆ ಆ ಥರ ಎಲ್ಲ ಎಣಿಸಿದರೆ ಏನು ಮಾಡಬೇಕು ಅಂತ ಹೇಳ್ಕೊಂಡು ಹೇಳ್ತೇನೆ. ಜೊತೆಗೆ ನಿಮ್ಮ ಮನೆಯಲ್ಲಿ ಮಕ್ಕಳು ಆಯಿತಾ, ಗೊತ್ತಿಲ್ಲದೆ ಗೊತ್ತಿದ್ದು ಏನೋ ಒಂದು ತಪ್ಪು ಮಾಡಿರ್ತಾರೆ, ರೋಡಲ್ಲೆಲ್ಲ ಏನೋ ಏನೇನೋ ಇರುತ್ತೆ, ಅದು ಏನಂತ ಹೇಳ್ಕೊಂಡು ನಾನು ಹೇಳ್ತೇನೆ. ಅಕಸ್ಮಾತ್ ಗೊತ್ತಿಲ್ಲದೆ ಅದನ್ನು ತುಳಿತಾರೆ ಅಥವಾ ಅದನ್ನು ತಗೊಳ್ತಾರೆ ಆಯಿತಾ, ಎತ್ಕೊಳ್ತಾರೆ. ಆ ಥರ ಮಾಡಿದರೂ ಕೂಡ ಯಾರಿಗೋ ಮಾಡಿದ ಗ್ರಹಚಾರ, ಅಂದರೆ ಯಾರಿಗೋ ಮಾಡಿದ ವಾಮಾಚಾರ ಯಾರು ತೆಗ್ದಿದ್ದಾರೆ ಅಥವಾ ಯಾರು ತುಳಿದಿದ್ದಾರೆ ನೋಡಿ, ಅಂಥವರಿಗೆ ಬರುವ ಚಾನ್ಸಸ್ ಇರ್ತದೆ. ಆ ಕಾರಣದಿಂದ ನಾನು ಹೇಳೋದು, ಇವು ಇದು ಪ್ರತಿ ಅಮಾವಾಸ್ಯೆ ದಿವಸ ಆಯಿತಾ, ಈ ಅಮಾವಾಸ್ಯೆ ಅಂತ ಹೇಳ್ಕೊಂಡಲ್ಲ, ಪ್ರತಿ ಅಮಾವಾಸ್ಯೆ ದಿವಸ ನೀವು ಇದೊಂದು ಕೆಲಸ ಮಾಡಲೇಬೇಕು. ಏಕಂತ ಹೇಳಿದರೆ ಗೊತ್ತಿದ್ದು ಗೊತ್ತಿಲ್ಲದೆ ನಮ್ಮಿಂದ ತಪ್ಪಾಗಿ ಹೋಗಿರ್ತದೆ ಆಯಿತಾ. ನಮ್ಮ ಮನೆಯಲ್ಲಿ ಕಷ್ಟ ಇರ್ತದೆ, ನಮ್ಮ ಆರೋಗ್ಯದಲ್ಲಿ ಸಮಸ್ಯೆ ಇರ್ತದೆ ಆಯಿತಾ. ಯಾವ ಕಾರಣ ಡಾಕ್ಟ್ರ್ ಹತ್ರ ಹೋದರೂ ಕೂಡ ಡಾಕ್ಟ್ರಿಗೂ ಕೂಡ ಗೊತ್ತಾಗೋದಿಲ್ಲ ಯಾವ ತೊಂದರೆ ಅಂತ ಹೇಳ್ಕೊಂಡು ಹೇಳಲಿಕ್ಕೆ ಆಗೋದಿಲ್ಲ. ವಾಮಾಚಾರ ಮಾಡೋದು ದೊಡ್ಡ ತಪ್ಪು ಆದರೂ ಕೂಡ ಉಂಟಲ್ಲ, ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ ಬೇರೆಯವರ ಏಳಿಗೆ ಸಹಿಸ್ಲಿಕ್ಕಾಗದೆ ಉಂಟಲ್ಲ ವಾಮಾಚಾರ ಮಾಡ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ವಾಮಾಚಾರ ಮಾಡ್ತಾರೆ ನೋಡಿ, ಅವರು ಯಾರು ನಿಮ್ಮ ಶತ್ರುಗಳಾಗಿರೋದಿಲ್ಲ. ಯಾಕಂತ ಹೇಳಿದರೆ ವಾಮಾಚಾರ ಮಾಡಲಿಕ್ಕೆ ನಾನು ಒಂದು ಇದು ದೊಡ್ಡ ಯೂಟ್ಯೂಬರ್ದು ವಿಡಿಯೋ ನೋಡಿದ್ದೆ ಆಯಿತಾ, ಅವರದ್ದು ನಾನು ಬೇಕಾದರೆ ಫೋಟೋ ಹಾಕ್ತೇನೆ ಸೈಡಲ್ಲಿ. ಅವರದ್ದು ಅವರು ಹೇಳಿದ್ದಾರೆ ಏನಂತ ಹೇಳಿದರೆ, ವಾಮಾಚಾರ ಮಾಡುವವರು ಹೊರಗಿನವರಲ್ಲ, ಶತ್ರುಗಳಲ್ಲ. ಯಾಕಂತ ಹೇಳಿದ್ರೆ ವಾಮಾಚಾರ ಮಾಡಲಿಕ್ಕೆ ಉಂಟಲ್ಲ, ನಿಮ್ಮ ತಲೆ ಕೂದಲು, ಉಗುರು ಮತ್ತು ನೀವು ಹಾಕಿರುವ ಬಟ್ಟೆ, ಮೂರು ವಸ್ತು ಕೂಡ ಬೇಕು. ಜೊತೆಗೆ ಫೋಟೋದಿಂದ ಕೂಡ ವಾಮಾಚಾರ ಮಾಡಲಿಕ್ಕಾಗ್ತದೆ ಅಂತ ಹೇಳ್ಕೊಂಡು, ನಿಮ್ಮ ಶತ್ರುಗಳಿಗೆ ನಿಮ್ಮ ತಲೆ ಕೂದಲು, ಬಟ್ಟೆ, ಕೂ ಇದು ಉಗುರು ಹೇಗೆ ಸಿಗ್ತದೆ? ಸಿಗುವುದಿಲ್ಲ ಅಲ್ವಾ? ಆ ಕಾರಣದಿಂದ ಅವರೇ ಒಂದು ವಿಷಯ ಹೇಳಿದರು. ಏನಂತ ಹೇಳಿದರೆ, ಅಂದರೆ ನಾನು ಇವಾಗ ಹೇಳ್ತಿದ್ದೆ ನೋಡಿ, ಅವರೇ ಹೇಳಿದರು ಏನಂತ ಹೇಳಿದರೆ, ಒಂದು ಇದು ಕೂದಲು ದೇವರಿಗೆ ಮುಡಿ ತೆಗಿಸ್ಲಿಕ್ಕೆ ಅಂತ ಹೇಳ್ಕೊಂಡು ಒಬ್ಬರು ಫ್ರೆಂಡ್ಸ್ ಜೊತೆಗೆ ಹೋಗಿದ್ರಂತೆ. ಫ್ರೆಂಡ್ಸ್ ಇಲ್ವಾ, ಅವ್ರದ್ದು ಫ್ರೆಂಡ್ಸ್ ಗ್ರೂಪ್, ಎಲ್ಲರಿಗೂ ಫ್ರೆಂಡ್ಸ್ ಮೇಲೆ ತುಂಬ ನಂಬಿಕೆ ಇರ್ತದೆ ಅಲ್ವಾ, ಪ್ರತಿಯೊಬ್ಬರಿಗೂ ಕೂಡ ನಂಬಿಕೆ ಇರ್ತದೆ. ಫ್ರೆಂಡ್ಸ್ ಜೊತೆ ಏನಾಗುತ್ತೆ ಅಂತ ಹೇಳಿದರೆ, ಹೋಗಿದ್ರಂತೆ ಅವರು ತಲೆ ಕೂದಲು ದೇವರಿಗೆ ಮುಡಿ ಕೊಡಲಿಕ್ಕೆ ಅಂತ ಹೋಗಿದ್ರಂತೆ. ಆವಾಗ ಏನು ಮಾಡಿದ್ರು ಅಂತ ಹೇಳಿದರೆ, ಮುಡಿಯೆಲ್ಲ ಕೊಟ್ಟಾದ ನಂತರ ಅವರ ಫ್ರೆಂಡ್ ಏನು ಮಾಡಿದ್ರು ಅಂತ ಹೇಳಿದರೆ, ಅವ್ರು ಹೇಳಿದ್ರಂತೆ, ನಾವು ಇದು ಇದು ಸ್ನಾನ ಮಾಡಿಕೊಂಡು ಆಮೇಲೆ ದೇವಸ್ಥಾನಕ್ಕೆ ಹೋಗುವ ಅಂತ. ಆವಾಗ ಏನು ಮಾಡಿದ್ರು, ಮುಡಿ ತೆಗೆದು ಉಂಟಲ್ಲ, ನದಿ ಹತ್ರ ಸ್ನಾನ ಮಾಡುವಾಗ ಉಂಟಲ್ಲ, ಅವರು ಹಳೆ ಬಟ್ಟೆ ಅಂದರೆ ಹಳೆ ಬಟ್ಟೆ ಉಂಟಲ್ಲ, ಅವರು ಹಾಕಿರುವ ಬಟ್ಟೆ ಆಯಿತಾ, ಒಗ್ದಿರುವ ಬಟ್ಟೆಯಿಂದ ವಾಮಾಚಾರ ಮಾಡಿರುವುದಿಲ್ಲ. ನಮ್ಮ ದೇಹದಲ್ಲಿ ಉಂಟಲ್ಲ ಬೆವರು ಇದ್ದರೆ, ಬೆವರಿನ ಬಟ್ಟೆ ಇದ್ದರೆ ಮಾತ್ರ ವಾಮಾಚಾರ ಮಾಡಲಿಕ್ಕೆ ಆಗ್ತದೆ ಅಂತ ಹೇಳ್ಕೊಂಡು ಅವರು ಹೇಳಿದರು. ಅವ್ರು ಏನು ಮಾಡಿದ್ರು ಅಂತ ಹೇಳಿದರೆ, ಬಟ್ಟೆ ತೆಗಿ ಅಂತ ಹೇಳ್ಕೊಂಡು ಹೇಳಿದ್ರಂತೆ. ಆವಾಗ ಏನು ಮಾಡಿದ್ರು ಅಂತ ಹೇಳಿದರೆ, ಇವರು ಬಟ್ಟೆ ತೆಗೆದ್ರು. ಬಟ್ಟೆ ತೆಗೆದು ಏನು ಮಾಡಿದ್ರು, ಅವರು ಅಲ್ಲಿ ದಡದ ಮೇಲೆ ಇಟ್ಟು ಆಮೇಲೆ ನದಿಯಲ್ಲಿ ಸ್ನಾನ ಮಾಡಿಕೊಂಡು ಬರುವಾಗ ಇವರು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಅವರದ್ದು ಫ್ರೆಂಡೇ ಆಯಿತಾ, ಪಾಪ ಫ್ರೆಂಡನ್ನು ನಂಬಿ ಅವರು ಕರ್ಕೊಂಡು ಹೋಗಿದ್ದು ನೋಡಿ. ಅವರ ಫ್ರೆಂಡೇ ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಕೂದಲು ಕಟ್ ಮಾಡುವಾಗ ಮುಡಿ ತೆಗೆಯುವಾಗ ಉಂಟಲ್ಲ, ಕೂದಲೆಲ್ಲ ಶರ್ಟ್ ಮೇಲೆ ಟೀ ಶರ್ಟ್ ಮೇಲೆಲ್ಲ ಬಿದ್ದಿರ್ತದೆ ನೋಡಿ. ಆ ಶರ್ಟ್ ಕೂಡ ತಗೊಂಡು ಹೋಗಿ ಅವರಿಗೆ ಆಗದೇ ಇರುವವರಿಗೆ, ಅಂದರೆ ಇವರದ್ದು ಯಾರು ಎನಿಮಿಗಳಿರ್ತಾರಲ್ಲ, ಅಂದರೆ ದುಶ್ಮನ್ಗಳಿರ್ತಾರಲ್ಲ, ಅವರಿಗೆ ಹೋಗಿ ಅದನ್ನು ಕೊಟ್ಟಿದ್ದಾರಂತೆ. ಅದರಿಂದ ಏನು ಮಾಡಿದ್ದಾರೆ ಅಂತ ಹೇಳಿದರೆ, ಅವರು ಅದನ್ನು ಹಿಡ್ಕೊಂಡು ವಾಮಾಚಾರ ಮಾಡಿ ಆಮೇಲೆ ಇವರಿಗೆ ಏನೋ ಒಂದು ಕಾಯಿಲೆ ಬಂದು ಅದು ಸಾಯೋ ತನಕ ತನಕನೂ ಹೋಗಿದೆ. ಆಮೇಲೆ ಲಾಸ್ಟ್ ಸ್ಟೇಜಲ್ಲಿರುವಾಗ ಅವರಿಗೆ ಗೊತ್ತಾಯಿತು ವಾಮಾಚಾರ ಮಾಡಿದ್ದಾರೆ ಅಂತ ಹೇಳ್ಕೊಂಡು ಗೊತ್ತಾಯ್ತು. ಆ ವಿಷಯ ಪ್ರತಿ ಒಂದು ವಿಷಯ ಉಂಟಲ್ಲ ಅವರ ಫ್ರೆಂಡ್ಗೆ ಗೊತ್ತಿತ್ತು. ಅಂದರೆ ಆ ಮಾಡಿದ್ದಾರೆ ನೋಡಿ, ವಾಮಾಚಾರ ಮಾಡಲಿಕ್ಕೆ ಬಟ್ಟೆ ಕೊಟ್ಟಿದ್ದಾರೆ ನೋಡಿ, ಅವನ ಫ್ರೆಂಡ್ಗೆ ಗೊತ್ತಿತ್ತಂತೆ. ಆದರೂ ಕೂಡ ಅವನೇನು ಮಾಡಿದಾನೆ ಅಂತ ಹೇಳಿದ್ರೆ, ಇಷ್ಟು ಅವರು ನರಳುತ್ತಾ ಇದ್ದರೂ ಕೂಡ ಆ ವಿಷಯವನ್ನು ನಾನು ಹೀಗೆ ಬಟ್ಟೆ ಕೊಟ್ಟೆ, ಈ ಥರ ಮಾಡಿದ್ದಾರೆ, ಅವರೇ ಮಾಡಿದ್ದಾರೆ ಅಂತ ಹೇಳ್ಕೊಂಡು ಹೇಳಲಿಕ್ಕೆ ಹೋಗಲಿಲ್ಲಂತೆ. ಆಮೇಲೆ ಸಾಯಲಿಕ್ಕೆ ಸ್ವಲ್ಪ ದಿನ ಇರುವಾಗ ಉಂಟಲ್ಲ, ಅವರು ಹೇಳಿದ್ರಂತೆ ಏನಂತ ಹೇಳಿದ್ರೆ, ಈ ಥರ ಆಯಿತು, ನಾನು ಹೀಗೆ ಕೊಟ್ಟೆ ಅಂತ ಹೇಳ್ಕೊಂಡು ಆಯಿತಾ. ಆ ಅದಕ್ಕೆ ಕಾರಣಕ್ಕೆ ನಾನು ಹೇಳೋದು ಏನಂತ ಹೇಳಿದರೆ, ನೀವು ಉಂಟಲ್ಲ ಫ್ರೆಂಡ್ಸ್ಗಳು ಫ್ರೆಂಡ್ಸ್ಗಳು ನಮ್ಮ ರಿಲೇಟಿವ್ಸ್ಗಳು ಹತ್ತಿರದವರು ಅಂತ ಹೇಳ್ಕೊಂಡು ಜಾಸ್ತಿ ಯಾರನ್ನು ಕೂಡ ನಂಬಲಿಕ್ಕೆ ಹೋಗಬೇಡಿ ಆಯಿತಾ. ಭೂಮಿ ಮೇಲೆ ನಮಗೆ ನಾವು ಬಂದ ನಂತರ ಅದು ನಾವು ಒಬ್ಬರೇ ಆಯಿತಾ. ನಮಗೆ ಅವರು ದೊಡ್ಡ ಕ್ಲೋಸ್ ಫ್ರೆಂಡು, ಇವರು ದೊಡ್ಡ ಫ್ರೆಂಡು, ಅವರು ನಮ್ಮ ತುಂಬ ಹತ್ತಿರದ ಸಂಬಂಧ, ಅದೆಲ್ಲ ಸುಳ್ಳು ಆಯಿತಾ. ಯಾವ ಕ ಒಂದು ಚಿಕ್ಕ ವಿಷಯದಲ್ಲಿ ಕೂಡ ಫ್ರೆಂಡ್ಗಿಂತ ನೀವು ಒಂದು ಸ್ವಲ್ಪ ಮುಂದೆ ಬರ್ತಿದ್ದೀರ ಅಂತ ಹೇಳಿದ್ರೆ ಫ್ರೆಂಡ್ಗೆ ಜಲಸ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಹೊಟ್ಟೆ ಕಿಚ್ಚು ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅವರು ಹೇಗೆ ನಿಮ್ಮನ್ನು ಕೆಳಗೆ ಹಾಕುದು ಅಂತ ಹೇಳ್ಕೊಂಡು ನೋಡ್ತಾ ಇರ್ತಾರೆ. ಆ ಕಾರಣಕ್ಕೆ ನೀವು ಜಾಗ್ರತೆ ಆಗಿರಬೇಕು. ಎಷ್ಟು ಜಾಗ್ರತೆ ಆಗಿರ್ತೀರ ನೋಡಿ ಅಷ್ಟು ಒಳ್ಳೇದಂತ. ನಾಳೆ ಉಂಟಲ್ಲ ಚಟ್ಟಿ ಅಮಾವಾಸ್ಯೆ ಅಂತ ಹೇಳ್ಕೊಂಡು ಹೇಳ್ತಾರೆ, ಜೊತೆಗೆ ಇದು ಕಾರ್ತಿಕ ಅಮಾವಾಸ್ಯೆ ಅಂತ ಹೇಳ್ಕೊಂಡು ಕರೀತಾರೆ. ಈ ಹನ್ನೆರಡು ಅಮಾವಾಸ್ಯೆಯಲ್ಲಿ ಉಂಟಲ್ಲ ಇದು ತುಂಬ ಸ್ಟ್ರಾಂಗ್ ಅಮಾವಾಸ್ಯೆ ಅಂತ ಹೇಳ್ಕೊಂಡು ಕೂಡ ಕರೀತಾರೆ ಆಯ್ತಾ. ಆ ಕಾರಣದಿಂದ ನಾಳೆ ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ, ನಾಣ್ಯ ಇಲ್ವಾ, ನೋಟಲ್ಲಿ ಮಾಡೋದಿಲ್ಲ ಆಯ್ತಾ. ಯಾರು ಕೂಡ ವಾಮಾಚಾರ ಮಾಡಲಿಕ್ಕೆಲ್ಲ ನೋಟಲ್ಲಿ ಹೋಗುದಿಲ್ಲ. ಕೆಲವರು ಏನು ಮಾಡ್ತಾರೆ, ನಾಣ್ಯದಲ್ಲಿ ನಾಣ್ಯವನ್ನು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಕೆಲವರು ಇದು ತೆಗಿತಾರೆ, ಏನು ಹೇಳ್ತಾರೆ, ಅಮಾವಾಸ್ಯೆ ಅಲ್ವಾ, ಅಮಾವಾಸ್ಯೆ ಆದ ಕಾರಣಕ್ಕೆ ಈ ಥರ ಈ ಅದಕ್ಕೆ ಏನು ಹೇಳ್ತಾರೆ ಗೊತ್ತಿಲ್ಲ ನನಗೆ, ತೆಗೆದುಂಟ ದೃಷ್ಟಿ ತೆಗೆದುಂಟಲ್ಲ ಅದನ್ನು ರೋಡ್ಗೆ ಎಸೆದು ಬಿಡ್ತಾರೆ. ಇದನ್ನು ದಯವಿಟ್ಟು ಮಾಡಬೇಡಿ ಅಂತ ಹೇಳ್ಕೊಂಡು ನಾನು ಹೇಳೋದು. ಯಾಕಂತ ಹೇಳಿದರೆ, ನೀವು ಆ ಥರ ನಾಣ್ಯದಲ್ಲಿ ಇದು ಮಾಡಿ ದೃಷ್ಟಿ ತೆಗೆದು ರೋಡಿಗೆ ಎಸ್ತೀರ ಆಯಿತಾ. ಈ ಹತ್ತು ವರ್ಷದ ಒಳಗಿನ ಮಕ್ಕಳು ಆಯಿತಾ, ಚಿಕ್ಕ ಚಿಕ್ಕ ಮಕ್ಕಳಿಗೆ, ಚಿಕ್ಕ ಮಕ್ಕಳಂತ ಅಲ್ಲ ದೊಡ್ಡವರಿಗೂ ಕೂಡ ಗೊತ್ತಾಗೋದಿಲ್ಲ. ರೋಡ್ ಮೇಲೆ ಹೋಗುವಾಗ ಉಂಟಲ್ಲ ಯಾವುದಾದ್ರೂ ನಾಣ್ಯ ಇದ್ದರೆ ಅದನ್ನು ನಾಣ್ಯವನ್ನು ಎತ್ಕೊಳ್ತಾರೆ ಆಯಿತಾ. ಅವರಿಗೆ ಗೊತ್ತಿರೋದಿಲ್ಲ ನೀವು ಅದನ್ನು ದೃಷ್ಟಿ ತೆಗೆದು ಅಲ್ಲಿ ಬಿಸಾಕಿದ್ದೀರಾ, ಅದು ಗೊತ್ತಿರೋದಿಲ್ಲಲ್ಲ. ಅದನ್ನು ಹಿಡ್ಕೊಂಡು ಮಕ್ಕಳು ಬರ್ತಾರೆ ಆಯಿತಾ. ಮಕ್ಕಳು ದೊಡ್ಡವರು ಅಂದರೆ ಅವರ ಜೊತೆಗೆ ಯಾರಾದರೂ ಪೇರೆಂಟ್ಸ್ ಇದ್ದರೆ ಮುಟ್ಟಬೇಡ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದರೆ ಕೆಲವರು ಪೇರೆಂಟ್ಸ್ ಕೂಡ ಹೇಳುವುದುಂಟು, ಅಲ್ಲಿ ನಾಣ್ಯ ಬಿದ್ದಿದೆ ನೋಡಿ ಎತ್ಕೊಂಡು ಬಾ ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ಥರ ಮಾಡಬೇಡಿ ಯಾವ ಕಾರಣಕ್ಕೂ. ನಿಮಗೆ ರೋಡಲ್ಲಿ ಹೋಗುವಾಗ ನಾಣ್ಯಗಳು ಸಿಕ್ಕಿದ್ರೆ ಆಯಿತಾ, ನೋಟು ಸಿಕ್ಕಿದ್ರೆ ನೀವು ಮನೆಗೆ ಆರಾಮಾಗಿ ತಗೊಬನ್ನಿ. ನಾಣ್ಯ ಸಿಕ್ಕಿದ್ರೆ ಅದನ್ನು ಮುಟ್ಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದ್ರೆ ಅವರು ಆ ಥರ ಮಾಡಿ ಎಸ್ತಿರ್ತಾರೆ. ಎಲ್ಲರೂ ಅಂತ ಹೇಳ್ಕೊಂಡಲ್ಲ, ಆದರೆ ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಜನ ದೃಷ್ಟಿ ತೆಗೆದು ಅದನ್ನು ಎಸೆದಿರ್ತಾರೆ. ಅದನ್ನು ಮಕ್ಕಳು ಹೋಗಿ ಮುಟ್ಟಿದ್ರೆ ಉಂಟಲ್ಲ, ಆ ಮಕ್ಕಳಿಗೆ ಮಕ್ಕಳು ಹೋಗಿ ಮುಟ್ಟಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಮಕ್ಕಳಿಗೆ ಆ ತೊಂದರೆ ಬರ್ತದೆ. ಅವರಿಗೆ ಆರೋಗ್ಯದ ಸಮಸ್ಯೆ ಬರ್ಬೋದು, ವಿದ್ಯೆಯಲ್ಲಿ ಹಿಂದೆ ಬೀಳುವ ಇದು ಬರ್ಬೋದು, ಅಥವಾ ಯಾವುದಾದರೂ ಡಾಕ್ಟ್ರ್ ಹತ್ರ ಹೋದರೂ ಕೂಡ ಯಾವ ಕಾಯಿಲೆ ಅಂತ ಹೇಳ್ಕೊಂಡು ಕೂಡ ಗೊತ್ತಾಗೋದಿಲ್ಲ. ಮಕ್ಕಳು ಹುಷಾರಿರ್ತಾರೆ, ಆಯಿತಾ. ಅಮಾವಾಸ್ಯೆ ಹುಣ್ಣಿಮೆ ಬರುವಾಗ ಕಿರಿಕಿರಿ ಮಾಡಲಿಕ್ಕೆ, ಜಗ್ ಹಠ ಮಾಡಲಿಕ್ಕೆಲ್ಲ ಸ್ಟಾರ್ಟ್ ಮಾಡ್ತಾರೆ. ಬೇರೆ ಸಮಯದಲ್ಲೆಲ್ಲ ಸರಿ ಇರ್ತಾರೆ, ಅಮಾವಾಸ್ಯೆ ಹುಣ್ಣಿಮೆ ಬಂದರೆ ಮಕ್ಕಳಿಗೆ ಅದು ಹಠ ಜಾಸ್ತಿ ಆಗ್ತದೆ, ಅಂಥದ್ದೆಲ್ಲ ತೊಂದರೆ ಬರ್ತದೆ. ಆ ಕಾರಣಕ್ಕೆ ನಿಮಗೆ ಒಂದು ಆ ಥರ ಎಲ್ಲ ಮಾಡುವವರು ಉಂಟಲ್ಲ, ದಯವಿಟ್ಟು ನಾಣ್ಯದಿಂದ ನೀವು ಯಾವ ಕಾರಣಕ್ಕೂ ತೆಗೆದು ರೋಡಿಗೆ ಎಸೀಲಿಕ್ಕೆ ಹೋಗಬೇಡಿ, ಆಯಿತಾ. ಗೊತ್ತಿದ್ದೋ ಗೊತ್ತಿಲ್ಲದೆ ಮಕ್ಕಳು ಮುಟ್ಟಿ ಅದು ಅವರಿಗೆ ತಾಗಿ ಉಂಟಲ್ಲ, ಅವರಿಗೆ ಪಡುವ ಹಿಂಸೆ ಯಾರಿಗೂ ಬೇಡ, ಆಯಿತಾ. ಆ ಕಾರಣಕ್ಕೆ ನೀವು ಮಕ್ಕಳಿಗೆ ಫಸ್ಟಿಗೆ ಹೇಳಿಡಿ, ಏನಂತ ಹೇಳಿದರೆ ಯಾರಾದರೂ ರೋಡಲ್ಲಿ ನಿಮಗೆ ನಾಣ್ಯ ಎಲ್ಲಾದರೂ ಸಿಕ್ಕಿದರೆ ದಯವಿಟ್ಟು ಅದನ್ನು ಮುಟ್ಟಲಿಕ್ಕೆ ಹೋಗಬೇಡ ಅಂತ ಹೇಳ್ಕೊಂಡು ಫಸ್ಟಿಗೆ ಹೇಳಿಬಿಡಿ. ಇವಾಗ ಬೆಳಿಗ್ಗೆ ಮತ್ತು ಅಮಾವಾಸ್ಯೆ ದಿವಸ ಬೆಳಿಗ್ಗೆ ಮತ್ತು ಸಾಯಂಕಾಲ ಎರಡು ಹೊತ್ತು ಕೂಡ ಸಾಂಬ್ರಾಣಿ ಹೊಗೆಯನ್ನು ಮನೆಗೆ ಹಾಕಬೇಕು, ಆಯಿತಾ. ಸಾಂಬ್ರಾಣಿ, ಲೋಬಾನ, ಆಯಿತಾ, ನೀವು ಹೇಗೆ ಹೇಳ್ತೀರಾ ಹಾಗೆ, ಆಯಿತಾ. ಅದರ ಹೊಗೆಯನ್ನು ಇಡೀ ಮನೆಗೆ ಹಾಕ್ಕೊಂಡು ಬಂದರೂ ಕೂಡ ಮನೆಯಲ್ಲಿ ಉಂಟಲ್ಲ ಯಾರಾದರೂ ನೆಗೆಟಿವ್ ಎನರ್ಜಿ ಇದೆ ಅಥವಾ ನಿಮ್ಮ ಮನೆಗೆ ಯಾರಾದರೂ ಏನಾದರೂ ಕೆಟ್ಟದು ಮಾಡಿದ್ದಾರೆ ಅಂತ ಹೇಳ್ಕೊಂಡು ಆದರೆ ಕೂಡ ಅಮಾವಾಸ್ಯೆ ದಿವಸ ನೀವು ಸಾಂಬ್ರಾಣಿ ಹೊಗೆ ಹಾಕಿದರೆ ಅದು ಸ್ವಲ್ಪ ತೊಂದರೆ ಕಡಿಮೆ ಆಗ್ತದೆ. ಇವಾಗ ಮೂರನೇದು ಏನು ಮಾಡಬೇಕು ಅಂತ ಹೇಳಿದರೆ, ಅಮಾವಾಸ್ಯೆ ಅಥವಾ ಹುಣ್ಣಿಮೆ, ಆಯಿತಾ. ನೀವು ಅಮಾವಾಸ್ಯೆ ದಿವಸವೂ ಮಾಡಿದ್ರು ಪರವಾಗಿಲ್ಲ, ಹುಣ್ಣಿಮೆ ದಿವಸ ಆದರೂ ಕೂಡ ಪರವಾಗಿಲ್ಲ. ನೀವೇನು ಮಾಡಬೇಕು ಅಂತ ಹೇಳಿದ್ರೆ ಒಂದು ನಿಂಬೆ ಹಣ್ಣು ತೆಗೆದುಕೊಳ್ಳಿ, ಆಯಿತಾ. ಒಂದು ನಿಂಬೆ ಹಣ್ಣು ತಗೊಂಡು ನಿಮ್ಮ ಮನೆಯ ಹೊಸ್ತಿಲ ಹೊರಗಡೆ, ಆಯಿತಾ, ಒಳಗಡೆಯಿಂದಲ್ಲ ಹೊರಗಡೆಯಿಂದ ತಗೊಬಂದು ಎಡಗೈಯಲ್ಲಿ ನಿಂಬೆ ಹಣ್ಣನ್ನು ಹಿಡ್ಕೊಳ್ಬೇಕು, ಆಯಿತಾ. ಬಲ ಕೈಯಲ್ಲಿ ಹಿಡ್ಕೊಳ್ಳಿಕ್ಕೆ ಹೋಗಬೇಡಿ, ಎಡಗೈಯಲ್ಲಿ ನಿಂಬೆ ಹಣ್ಣನ್ನು ಹಿಡ್ಕೊಂಡು ನಿಮ್ಮ ಮನೆಗೆ ಮೂರು ಸುತ್ತು, ಆಯಿತಾ, ಮೂರು ಸುತ್ತು ಹೀಗೆ ಮೂರು ಸುತ್ತು ಈ ಥರ ಮತ್ತು ಮೇಲೆ ಕೆಳಗೆ ಮೂರು ಸಲ ಮಾಡಿ ಅದನ್ನು ನೆಲದ ಮೇಲಿಟ್ಟು ಒಂದೇ ಸಲ, ಇದು ಕೈಯಲ್ಲಿ ನಿಮ್ಮ ಕೈ ಸ್ಟ್ರಾಂಗ್ ಉಂಟು ಅಂತ ಹೇಳ್ಕೊಂಡಾದರೆ ಕೈಯಲ್ಲೇ ಜಜ್ಜಿ ಒಂದೇ ಪೆಟ್ಟಿಗೆ ಅದು ಎರಡು ಭಾಗ ಆಗಬೇಕು, ಆಯಿತಾ. ನಿಮಗೆ ಅದು ಅಷ್ಟು ಸ್ಟ್ರಾಂಗ್ ಇಲ್ಲ ನೀವು ಅಂತ ಹೇಳಿದರೆ ಕಲ್ಲಲ್ಲಿ ಬೇಕಾದರೆ ಜಜ್ಬೋದು. ಏನಂತ ಹೇಳಿದರೆ ಕಲ್ಲಲ್ಲಿ ಜಜ್ಜಿ ಒಂದೇ ಸಲಕ್ಕೆ ಎರಡು ಪೀಸ್ ಆಗಬೇಕು. ಆಮೇಲೆ ಅದು ಪೀಸ್ ಆಗ್ತದಲ್ವ, ಅದನ್ನು ಒಂದು ಅದನ್ನು ಕೈಯಲ್ಲಿ ಹಿಡ್ಕೊಂಡು, ಒಂದು ಬಲಗೈಯಲ್ಲಿ ಒಂದು ಎಡಗೈಯಲ್ಲಿ ಹಿಡ್ಕೊಂಡು ಈ ಬಲಗೈಯಲ್ಲಿ ಇರುವ ನಿಂಬೆಹಣ್ಣನ್ನು ಎಡಗಡೆಗೆ ಬಿಸಾಕಬೇಕು, ಆಯಿತಾ. ಎಡಗೈಯಲ್ಲಿ ಇರುವ ನಿಂಬೆಹಣ್ಣನ್ನು ಬಲಗಡೆಗೆ ಬಿಸಾಕಬೇಕು. ಆಮೇಲೆ ಸೀದಾ ಮನೆ ಒಳಗಡೆ ಬರಬೇಕು. ಈ ಥರ ಮಾಡಿದರೂ ಕೂಡ ಅಮಾವಾಸ್ಯೆ ಅಥವಾ ಹುಣ್ಣಿಮೆ ದಿವಸ ನಿಮಗೆ ಯಾರಾದರೂ ಕೆಟ್ಟದು ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ಅದು ತಡೀತದೆ, ನಿಮಗೆ ರಕ್ಷಣೆ ಮಾಡ್ತದೆ. ಇವಾಗ ನಾಲ್ಕನೇದು ಏನಂತ ಹೇಳಿದರೆ, ಪ್ರತಿ ಅಮಾವಾಸ್ಯೆ ದಿವಸ ಕೂಡ, ಆಯಿತಾ, ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ನೋಡಿ ಅಷ್ಟು ಜನರಿಗೆ ಕೂಡ ದೃಷ್ಟಿ ತೆಗೆಯೋದು ತುಂಬ ಉತ್ತಮ, ಆಯಿತಾ. ಹೀಗೆ ಮಾಡಿದರೆ ಏನಾಗುತ್ತೆ ಅಂತ ಹೇಳಿದರೆ, ಯಾರಾದರೂ ನಿಮ್ಗೆ ಏನಾದರೂ ಕೆಟ್ಟದು ಮಾಡಿದರೂ ಕೂಡ ಉಂಟಲ್ಲ ಅದು ಹೋಗ್ತದೆ, ಆಯಿತಾ. ದೃಷ್ಟಿ ತೆಗೆದ್ರೆ ಹೋಗ್ತದೆ. ಇದು ಹಳೆಯ ಕಾಲದಿಂದ, ಅಜ್ಜಿಯ ಕಾಲದಿಂದ ಇದನ್ನೇ ಮಾಡ್ತಾ ಬಂದಿದ್ದರು, ಆಯಿತಾ. ಚಿಕ್ಕ ಮಕ್ಕಳಿಗೆ ಮಾತ್ರ ದೃಷ್ಟಿ ಆಗೋದು ಅಂತ ಹೇಳ್ಕೊಂಡು ಎಣಿಸ್ಕೊಳ್ಬೇಡಿ, ಆಯಿತಾ, ಅಥವಾ ಕೆಟ್ಟದಾಗೋದು ಅಂತ ಎಣಿಸ್ಕೊಳ್ಬೇಡಿ, ದೊಡ್ಡವರಿಗೂ ಕೂಡ ದೃಷ್ಟಿ ಆಗ್ತದೆ. ಆ ಕಾರಣಕ್ಕೆ ನೀವೇನು ಮಾಡಬೇಕು ಅಂತ ಹೇಳಿದರೆ, ಫಸ್ಟು ನೀವು ಮಾಡಬೇಕು ಏನಂತ ಹೇಳಿದರೆ, ನೀವು ತೆಂಗಿನ ಚಿಪ್ಪು, ಆಯಿತಾ, ತೆಂಗಿನ ಚಿಪ್ಪು ಎಲ್ಲರ ಮನೆಯಲ್ಲಿ ಇರ್ತದೆ, ಅಡಿಗೆಯಲ್ಲಿ ಬಳಸಿಯೇ ಬಳಸ್ತೀರ ತೆಂಗಿನ ಕಾಯಿಯನ್ನು. ಆ ಚಿಪ್ಪನ್ನು ಏನು ಮಾಡಿ ಅಂತ ಹೇಳಿದರೆ ಶೇಖರಣೆ ಮಾಡಿ ಇಡಿ. ದಿನ ದಿನ ಉಂಟಲ್ಲ ಚಿಪ್ಪು ಎಷ್ಟು ಉಂಟು ನೋಡಿ ಅಷ್ಟು ತೆಗೆದು ಇಟ್ಕೊಳ್ಳಿ. ಗ್ಯಾಸ್ ಮೇಲೆ ಇಟ್ಟರೆ ಉಂಟಲ್ಲ ಅದು ಕರಟೆ ಉಂಟಲ್ಲ, ಅದೇ ಅಂದರೆ ಚಿಪ್ಪು, ತೆಂಗಿನ ಚಿಪ್ಪು, ಅದು ಚಂದ ಬೆಂಕಿ ಬರ್ತದಲ್ವ. ಆಮೇಲೆ ಏನು ಮಾಡಬೇಕು ಅಂತ ಹೇಳಿದರೆ ಅದರಲ್ಲಿ ಯಾವುದಾದ್ರೂ ಒಂದು ಮಣ್ಣಿನ ಮಡಿಕೆಯಲ್ಲಾದರೂ ಕೂಡ ಪರವಾಗಿಲ್ಲ ಆಯಿತಾ. ಮಣ್ಣಿನ ಮಡಿಕೆ ಅಂತ ಹೇಳಿದ್ರೆ ಮಣ್ಣಿನ ಪಾತ್ರೆಯಲ್ಲಾದರೂ ಕೂಡ ಪರವಾಗಿಲ್ಲ. ಇಲ್ಲ ಅಂತ ಹೇಳಿದರೆ ನಿಮ್ಮ ಮನೆಯಲ್ಲಿ ಹಳೆಯದು ಯಾವುದಾದ್ರೂ ಪಾತ್ರೆ ಉಂಟು ಆಯಿತಾ, ನೀವು ಯೂಸ್ ಮಾಡುವ ಪಾತ್ರೆ ಬೇಡ, ಹಳೆಯ ಪಾತ್ರೆ ಉಂಟು ಅಂತ ಹೇಳ್ಕೊಂಡಾದರೆ, ಅಥವಾ ತವಾ ಎಲ್ಲ ಇರ್ತದೆ ನೋಡಿ ಹಳೆದು, ತುಂಬ ಹಳೆದು ಅಂತ ಹೇಳ್ಕೊಂಡಾದರೆ ಅದಕ್ಕೆ ಏನು ಮಾಡಿ ಅಂತ ಹೇಳಿದ್ರೆ ಎಲ್ಲ ಕೆಂಡವನ್ನು ಹಾಕಿ. ದೇವರಿಗೆ ಹಾಕ್ತಿರೋ ನೋಡಿ ಧೂಪ, ಆ ಪಾತ್ರೆಯನ್ನು ಬಳಸಬೇಡಿ. ಈ ದೃಷ್ಟಿ ತೆಗಿಲಿಕ್ಕೆ ಬೇರೆ ಪಾತ್ರೆ ಇಟ್ಕೊಳ್ಬೇಕು. ಆಮೇಲೆ ಕೆಂಡ ಆದ ನಂತರ ಏನು ಮಾಡಬೇಕು ಅಂತ ಹೇಳಿದರೆ ಅದನ್ನು ಮನೆಯ ಹೊರಗಡೆ ಇಡಬೇಕು ಆಯಿತಾ. ಮನೆಯ ಹೊರಗಡೆ ಇಡಬೇಕು. ಮನೆಯ ಒಳಗಡೆ ನೀವು ದೃಷ್ಟಿ ತೆಗೆದ್ರೂ ಕೂಡ ಅದನ್ನು ಮಾಡುವ ಕೆಲಸ ಉಂಟಲ್ಲ ಹೊರಗಡೆನೇ ಮಾಡಬೇಕು. ಏನು ಮಾಡಿ ಅಂತ ಹೇಳಿದರೆ ಇದನ್ನುಂಟಲ್ಲ ಒಬ್ಬೊಬ್ಬರಿಗೆ ಒಂದೊಂದು ತೆಗಿಬೇಕು ಆಯಿತಾ. ಇಡೀ ಮನೆಗೆ ಮನೆ ಮಂದಿಗೆಲ್ಲ ಒಂದೇ ಸಲ ಆಗುದಿಲ್ಲ, ಒಬ್ಬೊಬ್ಬರಿಗೆ ಒಂದೊಂದು. ಏನು ಮಾಡಬೇಕು ಅಂತ ಹೇಳಿದ್ರೆ ಮೆಣಸು ಆಯಿತಾ, ಒಣ ಮೆಣಸು ಬರ್ತಲ್ಲ, ಅದರಲ್ಲಿ ನೆನ್ಪಿಟ್ಕೊಳ್ಳಿ, ಅದರಲ್ಲಿ ತೊಟ್ಟು ಕೂಡ ಇರಬೇಕು ಆ ಒಣ ಮೆಣಸಿಗೆ. ಬರೇ ತೊಟ್ಟಿಲ್ಲದ ಮೆಣಸು ಹಿಡ್ಕೊಂಡು ಪ್ರಯೋಜನ ಇಲ್ಲ, ತೊಟ್ಟು ಕೂಡ ಇರುವ ಮೆಣಸನ್ನು ತಕೊಂಡು ಅದರ ಜೊತೆಗೆ ಕಲ್ಲುಪ್ಪು, ಆಮೇಲೆ ಸಾಸಿವೆ, ಆಮೇಲೆ ಯಾವುದೆಲ್ಲ ಘಾಟು ಬರ್ತದೆ ನೋಡಿ, ತುಂಬ ಘಾಟು ಇರುವ ವಸ್ತು, ಈರುಳ್ಳಿದು ಸಿಪ್ಪೆ, ಬೆಳ್ಳುಳ್ಳಿ ಸಿಪ್ಪೆ ಆಯಿತಾ, ಅದನ್ನು ಹಾಕಿ. ಕೆಲವರು ತಲೆ ಕೂದಲನ್ನು ಕೂಡ ಹಾಕ್ತಾರೆ, ಆದರೆ ಅದು ಹಾಕುವ ಅವಶ್ಯಕತೆ ಇಲ್ಲ ಆಯಿತಾ. ತುಂಬ ಹಠ ಮಾಡ್ತಾ ಇದೆ ಮಕ್ಕಳು ಅಂತ ಹೇಳ್ಕೊಂಡಾದರೆ ಸ್ವಲ್ಪ ತಲೆ ಕೂದಲನ್ನು ಹಾಕ್ತಾರೆ, ಆದರೆ ಹಾಕಬೇಕು ಅಂತ ಹೇಳ್ಕೊಂಡಿಲ್ಲ, ತಲೆ ಕೂದಲು ಹಾಕಬೇಕಂತ ಇಲ್ಲ. ನೀವು ಮೆಣಸು, ಕೆಂಪು ಮೆಣಸು ತೊಟ್ಟು ಸಮೇತ, ಮತ್ತು ಕಲ್ಲುಪ್ಪು, ಸಾಸಿವೆ, ಆಮೇಲೆ ಈರುಳ್ಳಿದು ಸಿಪ್ಪೆ, ಆಮೇಲೆ ಬೆಳ್ಳುಳ್ಳಿದು ಸಿಪ್ಪೆ ಅಷ್ಟನ್ನು ಹಾಕಿ ನಿಮಗೆ ಉಂಟಲ್ಲ ಇದು ಯಾವ ರೀತಿ ದೃಷ್ಟಿ ತೆಗಿಲಿಕ್ಕೆ ಬರ್ತದೆ ನೋಡಿ ನಿಮಗೆ, ಆ ರೀತಿಯಲ್ಲೇ ಪ್ರತಿಯೊಬ್ಬರಿಗೂ ಆಯಿತಾ ಒಂದೊಂದು ಸಲ ಆಯಿತಾ, ಎಲ್ಲರಿಗೂ ಒಂದೇ ಸಲದಲ್ಲಿ ಆಗುವುದಿಲ್ಲ, ಒಬ್ಬೊಬ್ಬರಿಗೆ ಒಂದೊಂದು ಸಲ ಆಯಿತಾ. ಮೂರು ಸಲ ಮೇ ಹೀಗೆ ಸುತ್ತ ಎಡಕೈಯಲ್ಲಿ ಹಿಡ್ಕೋಬೇಕು, ಮೂರು ಸಲ ಹೀಗೆ, ಮೂರು ಸಲ ಹೀಗೆ ಮಾಡಿ ಆಮೇಲೆ ಅದಕ್ಕೆ ಥೂ ಥೂ ಅಂತ ಹೇಳ್ಕೊಂಡು ಉಗ್ದು, ಅಂದರೆ ನಿಮ್ಮ ದೃಷ್ಟಿಯಲ್ಲಿ ಅದರಲ್ಲಿ ಹೋಗಬೇಕಲ್ಲ, ಅದನ್ನು ನೀವು ಹೊರಗಡೆ ಮನೆ ಒಳಗಡೆ ಮಾಡಲಿಕ್ಕಿಲ್ಲ. ಯಾಕಂತ ಹೇಳಿದರೆ ಮನೆ ಒಳಗಡೆ ಸಾಯಂಕಾಲದ ಸಮಯದಲ್ಲಿ ಮೆಣಸು ಉರಿಲಿಕ್ಕಿಲ್ಲ, ಜ್ಯೇಷ್ಠ ದೇವಿ ಪ್ರವೇಶ ಆಗ್ತದೆ. ಆ ಕಾರಣದಿಂದ ಮನೆಯ ಹೊರಗಡೆನೇ ಉಂಟಲ್ಲ ಆ ಅದನ್ನೆಲ್ಲ ಉಂಟಲ್ಲ ಹಿಡ್ಕೊಂಡು ಹೋಗಿ. ನಿಮ್ಗೆ ಒಂದು ವೇಳೆ ಅಪಾರ್ಟ್ಮೆಂಟಲ್ಲೆಲ್ಲ ಇದ್ದೀರಾ ಅಂತ ಹೇಳ್ಕೊಂಡಾದರೆ, ಫ್ಲ್ಯಾಟೆಲ್ಲ ಇದೆ ನಿಮಗೆ ಅಂತ ಹೇಳಿದರೆ, ಬೇರೆಯವರಿಗೆಲ್ಲ ಮೆಣಸಿದ್ದು ಘಾಟು ಬರ್ತದೆ ಅಂತ ಹೇಳ್ಕೊಂಡಾದರೆ ಟಾಪಲ್ಲಿ ಕೂಡ ಮಾಡ್ಬೋದು. ಟಾಪಿಗೆ ನೀವೆಲ್ಲರೂ ಹೋಗಿ ಹಾಗೆ ದೃಷ್ಟಿ ತೆಗೆದು ಹಾಕಿ ಬರ್ಬೋದು, ಅದರಲ್ಲಿ ಯಾರಿಗೂ ಘಾಟು ಬರೋದಿಲ್ಲ ಅಲ್ವಾ. ಆ ಕಾರಣದಿಂದ ಏನು ಮಾಡಿ ಅಂತ ಹೇಳಿದರೆ ಅದನ್ನು ತೆಗೆದು ಕೆಂಡಕ್ಕೆ ಹಾಕಬೇಕು. ಕೆಂಡಕ್ಕೆ ಹಾಕಿ ಆದ ನಂತರ ಉಂಟಲ್ಲ, ಆ ಯಾರಿಗೆ ದೃಷ್ಟಿ ತೆಗೆದಿದ್ದಾರೆ ನೋಡಿ ಅವರಿಗೆ ಮೇಲಿಂದ ಕೈಯಿಂದ, ಎರಡೂ ಕೈಯಿಂದ ಹೀಗೆ ಮಾಡಿ ಆಮೇಲೆ ಅದಕ್ಕೆ ಕೆಂಡಕ್ಕೆ ನೀವು ತೋರಿಸಬೇಕು, ಹೀಗೆ ಮಾಡಬೇಕು. ಆಮೇಲೆ ಅದರಲ್ಲಿ ಸ್ವಲ್ಪ ಕಪ್ಪು ಉಂಟಲ್ಲ, ಕೆಂಡದ ಕಪ್ಪು, ಅದನ್ನು ಯಾರಿಗೆ ದೃಷ್ಟಿ ತೆಗೆದಿದ್ದಾರೆ ನೋಡಿ ಅವರ ಹಣೆಗೆ ಹಚ್ಚುವುದು. ಪ್ರತಿಯೊಬ್ಬರಿಗೂ ಕೂಡ ಇದು ದೃಷ್ಟಿ ತೆಗೀರಿ. ಯಾವಾಗ ನೋಡಿ ನಿಮಗೆ ಏನಾದರೂ ತೊಂದರೆ ಇದ್ದರೆ ಎಲ್ಲ ಕಡಿಮೆ ಆಗ್ತದೆ, ಮಕ್ಕಳು ಹಠ ಮಾಡೋದು ಕೂಡ ಕಡಿಮೆ ಆಗ್ತದೆ, ನೀವು ಸುಮ್ಮನೆ ತಪ್ಪು ಆರೋಗ್ಯ ತಪ್ತಿರೋ ನೋಡಿ ಅದು ಕೂಡ ಕಡಿಮೆ ಆಗ್ತದೆ, ನಿಮಗೆ ಬಿಸ್ನೆಸ್ಸಲ್ಲಿ ಲಾಸ್ ಆಗ್ತದೆ ಅಂತ ಹೇಳ್ಕೊಂಡಾದರೆ ಅದು ಕೂಡ ಕಡಿಮೆ ಆಗ್ತದೆ. ಮತ್ತು ಮುಖ್ಯವಾಗಿ ಏನು ಅಂತ ಹೇಳಿದರೆ ಅಮಾವಾಸ್ಯೆ ದಿವಸ ಹೊರಗಡೆ ತಿನ್ನಲಿಕ್ಕೆ ಹೋಗಬೇಡಿ ಆಯಿತಾ. ಅಮಾವಾಸ್ಯೆ ದಿವಸ ಹೊರಗಡೆ ಪಾನಿಪುರಿ ಆಗಲಿ, ಮಸಾಲೆ ಪುರಿ ಆಗಲಿ ಅಥವಾ ಬೇರೆ ಹೊರಗಡೆಯಿಂದ ಆಹಾರವನ್ನು ಕೂಡ ಮನೆಗೆ ತಗೊಂಬರ್ಬೇಡಿ ಅಮಾವಾಸ್ಯೆಯ ದಿವಸ. ಅಂದರೆ ಹೊರಗಡೆ ಏನಾದರೂ ಮಾಡಿರ್ತಾರೆ ಆಯಿತಾ, ಅಲ್ಲಿಂದ ಮಕ್ಕಳಿಗೆ ಅಂತ ಹೇಳ್ಕೊಂಡಾಗಲಿ ಅಥವಾ ಮನೆಯಲ್ಲಿ ಇರುವವರೆಲ್ಲ ತಿನ್ನಲಿ ಅಂತ ಹೇಳ್ಕೊಂಡು ತಗೊಬರೋದು, ಆ ಥರ ಮಾಡಲಿಕ್ಕೆ ಹೋಗಬೇಡಿ. ಆ ಥರ ಮಾಡಿದರೆ ಏನಾಗುತ್ತೆ ಅಂತ ಹೇಳಿದರೆ ನೆಗೆಟಿವ್ ಎನರ್ಜಿ ಅದ್ರ ಜೊತೆಗೆ ಬರುವ ಚಾನ್ಸಸ್ ಇರ್ತದೆ. ನೀವು ಕೆಲವರಿಗೆ ನೋಡ್ಬೋದು ಏನಂತ ಹೇಳಿದರೆ, ಇಲ್ಲಿ ಬೆಂಗಳೂರಲ್ಲಿ ಅಷ್ಟು ನಡೀತದೆ ಇಲ್ವಾ ಗೊತ್ತಿಲ್ಲ, ನಮ್ಮ ಕರಾವಳಿಯ ಸೈಡ್ ಜಾಸ್ತಿ ನಡೀತದೆ. ಏನಂತ ಹೇಳಿದರೆ, ಹೊರಗಡೆಯಿಂದ ಯಾವುದಾದ್ರೂ ಫುಡ್ಡು ಯಾವುದಾದ್ರೂ ಆಹಾರ ಉಂಟು ತಗೊಬಂದರೆ, ಮನೆ ಒಳಗಡೆ ತಗೊಬಂದರೆ ಅದನ್ನು ಏನು ಮಾಡ್ತಾರೆ, ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ತಂದರು ಅನ್ನುವ, ಅದನ್ನು ಬಿಸಿ ಮಾಡಲಿಕ್ಕೆ ಹೋಗುವಾಗ ನೊರೆ ನೊರೆ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ನೊರೆ ನೊರೆ ಬಿಟ್ಟು ಬಂದಿದೆ ಅಂತ ಹೇಳ್ಕೊಂಡಾದರೆ ಅದರ ಅರ್ಥ ಏನಂತ ಹೇಳಿದರೆ, ತೀರಿಕೊಂಡವರುಂಟಲ್ಲ ಅದಕ್ಕೆ ಆಸೆ ಮಾಡಿದ್ದಾರೆ ಅಂತ. ಅಂದರೆ ನೀವು ತಗೊಂಬಂದಿರುವ ಫುಡ್ ಉಂಟಲ್ಲ ಅದಕ್ಕೆ ಆಸೆ ಮಾಡಿದ್ದಾರೆ, ಸತ್ತು ಹೋದವರು ತೀರಿಕೊಂಡವರು ಅದಕ್ಕೆ ಆಸೆ ಮಾಡಿದ್ದಾರೆ ಅಂತ ಹೇಳ್ಕೊಂಡು ಅರ್ಥ. ಆ ತೀರ್ಕೊಂಡವರು ಅದು ಆಸೆ ಮಾಡಿದ್ದನ್ನು ನೀವು ತಿಂದರೆ ನಿಮ್ಮ ಹೊಟ್ಟೆ ಒಳಗಡೆ ಏನಾಗ್ತದೆ, ಒಂದೇ ಲೂಸ್ ಮೋಷನ್ ಸ್ಟಾರ್ಟ್ ಆಗ್ತದೆ, ಇಲ್ಲ ಅಂತ ಹೇಳಿದರೆ ಆರೋಗ್ಯದ ಸಮಸ್ಯೆ ಬರ್ಬೋದು, ಅಥವಾ ಆರೋಗ್ಯದಲ್ಲಿ ಏನಾದರೂ ವ್ಯತ್ಯಾಸ ಆಗ್ಬೋದು. ಆ ಕಾರಣದಿಂದ ಅಮಾವಾಸ್ಯೆ ದಿವಸ ಯಾವ ಕಾರಣಕ್ಕೂ ಕೂಡ ಹೊರಗಡೆ ತಿನ್ನಲಿಕ್ಕೂ ಕೂಡ ಹೋಗಬೇಡಿ, ಅಥವಾ ಹೊರಗಡೆಯಿಂದ ಮನೆಗೆ ಯಾವ ಆಹಾರವನ್ನು ಕೂಡ ತರಲಿಕ್ಕೆ ಹೋಗಬೇಡಿ. ನೋಡಿ, ವಾಮಾಚಾರದಿಂದ ದೇವರ ಕಣ್ಣನ್ನು ಕೂಡ ಕಟ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ ಆಯಿತಾ. ದೇವರಿಗೂ ಕೂಡ ದೇವರ ಕಣ್ಣನ್ನು ಕಟ್ಟಿ ಒಂದು ಕುಟುಂಬವನ್ನು ವಾಮಾಚಾರ ಮಾಡ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅದು ಹಿಂದಿನವರೆಲ್ಲ ಹೇಳ್ತಿದ್ದಾರೆ, ವಾಮಾಚಾರದಿಂದ ದೇವರ ಕಣ್ಣನ್ನೇ ಕಟ್ತಾರೆ ಅಂತ ಹೇಳ್ಕೊಂಡು. ಇದು ಕೊಳ್ಳೆಗಾಲದಲ್ಲಿ ಮಾತ್ರ ಅಲ್ಲ, ಕೊಳ್ಳೆಗಾಲದಲ್ಲಿ ಅಷ್ಟು ಪವರ್ಫುಲ್ ಮಾಡ್ತಾರೆ ಇಲ್ವೋ ನನಗೆ ಗೊತ್ತಿಲ್ಲ, ಆದರೆ ಕೇರಳದಲ್ಲಿ ತುಂಬ ಜನ ಮಾಡ್ತಾರೆ ಅಂತ ಹೇಳ್ಕೊಂಡು ನಾನು ಕೇಳ್ ಕೇಳ್ಪಟ್ಟಿದ್ದೇನೆ. ವಾಮಾಚಾರ ಮಾಡಲಿಕ್ಕೆ ಉಂಟಲ್ಲ ಕೇರಳ ಉಂಟಲ್ಲ ನಂಬರ್ ಒನ್ ಆಯಿತಾ. ಆ ಕಾರಣದಿಂದ ಯಾರಾದರೂ ನಿಮಗೆ ಕೇರಳದಲ್ಲಿ ಹೋಗಿ ಬರ್ತಾ ಇದ್ದಾರೆ ಹೋಗಿ ಬರ್ತಾ ಇದ್ದಾರೆ ಅಂತ ಹೇಳ್ಕೊಂಡು ಆದರೆ ಸ್ವಲ್ಪ ಅವರಿಂದ ಜಾಗ್ರತೆ ಆಗಿರಿ ಆಯಿತಾ. ಆದಷ್ಟು ಅಂದರೆ ಎಲ್ಲರೂ ಕೂಡ ಕೆಟ್ಟವರಲ್ಲ, ಆದರೂ ಕೂಡ ನಮ್ಮ ಜಾಗ್ರತೆಯಲ್ಲಿ ನಾವಿರುವುದು ಒಳ್ಳೆಯದಲ್ವ. ಆಮೇಲೆ ಅವರಿಗೆ ದೂರಿ ಎಂಥ ಪ್ರಯೋಜನ ಇಲ್ಲ. ಅಮಾವಾಸ್ಯೆ ದಿವಸ ಎಲ್ಲ ಬಂದ್ಕೊಂಡು ಯಾರಾದರೂ ಕುಂಕುಮ ಕೊಟ್ಟರೆ ಅಥವಾ ಗಂಧ ಕೊಟ್ಟರೆ ಅಥವಾ ಏನಾದರೂ ತಿನ್ನಲಿಕ್ಕೆ ಕೊಟ್ಟರೆ ಅದೆಲ್ಲ ತಿನ್ನಲಿಕ್ಕೆ ಹೋಗಬೇಡಿ, ಗಂಧ ಹಚ್ಕೊಳ್ಳಿಕ್ಕೆಲ್ಲ ಹೋಗಬೇಡಿ. ಆಯಿತು ಅಲ್ಲಿ ಇಡಿ ಅಂತ ಹೇಳ್ಕೊಂಡು ಹೇಳಿ ಆಮೇಲೆ ಬೇಕಾದರೆ ಅವರು ಹೋದ ನಂತರ ಬೇಕಾದರೆ ಅದನ್ನು ನೀವು ಗಿಡದ ಕೆಳಗಡೆ ಹಾಕ್ಬೋದು ಆಯಿತಾ. ರೋಡಿಗೆ ಎಸಿಲಿಕ್ಕೆ ಹೋಗಬೇಡಿ, ಗಿಡದ ಕೆಳಗಡೆ ಹಾಕ್ಬೋದು. ಮತ್ತು ಎಲ್ಲರೂ ಕೂಡ ಕೆಟ್ಟವರೇ ಅಂತ ಹೇಳ್ಕೊಂಡು ಹೇಳೋದಿಲ್ಲ, ಆಗನೇ ಹೇಳ್ದಾಗೆ ಅದರಲ್ಲಿ ನೂರರಲ್ಲಿ ಒಂದು ಒಂದು ಪರ್ಸೆಂಟ್ ಆದರೂ ಕೆಟ್ಟ ಜನರು ಇರ್ತಾರೆ. ಯಾರ ಒಳ್ಳೆಯವರು ಯಾರ ಕೆಟ್ಟವರು ಈ ಭೂಮಿ ಮೇಲೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ನೋಡಿದ್ರಲ್ಲ ಇವತ್ತಿನ ವಿಡಿಯೋದಲ್ಲಿ ನಾನು ಅಮಾವಾಸ್ಯೆಯ ದಿವಸ ಏನು ಮಾಡಬೇಕು ಅಂತ ಹೇಳ್ಕೊಂಡು ಹೇಳಿಕೊಟ್ಟಿದ್ದೇನೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ಈ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೊಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋವನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದರೆ ಅಥವಾ ನೋಡಲಿಲ್ಲ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.